Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈ ಬದುಕಿನಲ್ಲಿ ಯಾರಿಗೆ ಹಣ ಬೇಡ ಹೇಳಿ ನೋಡೋಣ. ಹಣವಿಲ್ಲದೆ ಗೌರವದಿಂದ ಬದುಕಲು ಸಾಧ್ಯವೇ? ನಾನು ಕೂಡ ಸರಿಸುಮಾರು ಮೂವತ್ತೆಂಟು ವರ್ಷಗಳ ಕೆಲಸವನ್ನ ಮಾಡಿದೆ. ಆ ಕೆಲಸವನ್ನ ಮುಗಿಸುವವರೆಗೆ, ಸುಮಾರು ಮೂವತ್ತೆಂಟು ವರ್ಷಗಳ ಸರ್ವಿಸ್ ಆಗುವವರೆಗೆ ನಾನು ಧನ ಸಂಪಾದನೆ ಮಾಡಬೇಕು, ನಾನು ಹಣ ಗಳಿಸಬೇಕು, ನಾನು ದುಡ್ಡು ಮಾಡಬೇಕು ಅನ್ನುವಂಥ ವಿಚಾರ ನನ್ನ ತಲೆ ಒಳಗೆ ಬರ್ಲಿಲ್ಲ. ಯಾಕಂತ ಕೇಳಿದ್ರೆ ಆ ಹಣದ ಬಗ್ಗೆ ನನಗ ಬಹಳಷ್ಟು ತಪ್ಪು ಕಲ್ಪನೆ ಇತ್ತು. ಅದು ಏನಪ್ಪಾ ಅಂತ ಕೇಳಿದ್ರ, ಸಾಮಾನ್ಯವಾಗಿ ಹಣವಂತರು ಶ್ರೀಮಂತರು ಪ್ರಾಮಾಣಿಕರಾಗಿರುವುದಿಲ್ಲ, ಸ್ವಲ್ಪ ಸಮಾಜಕ್ಕೆ ಕಿರುಕುಳವನ್ನ ಕೊಡುವಂಥವರಾಗಿರ್ತಾರೆ ಅನ್ನುವಂಥ ಒಂದು ತಪ್ಪು ಕಲ್ಪನೆ ನನಗಿತ್ತು. ಅಂದರೆ ನಮ್ಮ ತಂದೆ ತಾಯಿಗಳ ಒಂದು ತಿಳುವಳಿಕೆ, ನಮ್ಮ ಸುತ್ತಮುತ್ತಲೂ ಇರುವ ಜನಗಳ ತಿಳುವಳಿಕೆ ಹಾಗೂ ನನ್ನ ತಿಳುವಳಿಕೆಯ ಮಟ್ಟ ಅಷ್ಟೇ ಇತ್ತು. ಹಣ ಸಂಪಾದನೆ ಮಾಡೋದು, ಶ್ರೀಮಂತರಾಗುದು ಅಂದ್ರೆ ಅದೊಂದು ಬಹಳ ಕೆಟ್ಟ ಕೆಲಸ ಅನ್ನುವಂತ ಭಾವನೆ ಇತ್ತು. ಅಂದ್ರ ನಾವು ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡಲ್ಲ, ಆ ಹಣ ಬಂತು ಅಂದ್ರೆ ನಾವು ಅಹಂಕಾರ ಬರ್ತದ, ನಮಗ ಸೊಕ್ಕ ಬರ್ತದ, ನಾವು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆಯನ್ನ ಮಾಡುವಂತ ಗುಣ ಬರ್ತದ, ಹಾಗೆ ಹೀಗೆ ಅಂತ ಹೇಳಿ ಬರೀ ನೆಗೆಟಿವ್ ಇತ್ತು ನಮ್ಮ ತಲೆಯೊಳಗ. ಹಣಕ್ಕೆ ಒಂದು ಪಾಸಿಟಿವ್ ದೃಷ್ಟಿಕೋನ ಐತಿ ಅನ್ನೋದು ಕೂಡ ನಮಗ್ ಗೊತ್ತಿರ್ಲಿಲ್ಲ. ಅದಕ್ಕೆ ಜೀವನದೊಳಗ ಅನುಭವ ಅನ್ನೋದು ಬಹಳ ಮುಖ್ಯ ಐತಿ ನೋಡ್ರಿ. ಹ ಈಗ ನೋಡ್ರಿ ಎಷ್ಟು ಮಜಾ ಅದ ಅಂತಂದ್ರ, ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾರ, ದುಡ್ಡೇ ದೊಡ್ಡಪ್ಪ ಅಂತ ಹೇಳ್ತಾರ. ಆಮೇಲೆ ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳ್ತಾರ. ಹ್ಮ್ ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳ್ತಾರ. ನಾವು ಹೆಚ್ಚಿನ ವಿಚಾರವನ್ನ ಮಾಡ್ಲೇ ಇಲ್ಲ ಈ ಹಣದ ವಿಷಯದಲ್ಲಿ.
ಈಗ ನೋಡ್ರಿ, ಸಾಮಾನ್ಯವಾಗಿ ಉಡುಪಿ ಕಡೆಯಿಂದ ಬಂದಂತಹ ಜನಗಳನ್ನ ನೋಡ್ರಿ ನೀವು. ಒಂದು ಅವರು ಒಂದು ಪಾನ್ ಶಾಪ್ ಅಂದ್ರೆ ಬೀಡಾ ಅಂಗಡಿ ಆಗ್ಲಿ, ಅಥವಾ ಒಂದು ಚಹಾದ ಅಂಗಡಿ ಮಾಡ್ಲಿ, ಹೋಟೆಲ್ ಮಾಡ್ಲಿ, ಆ ಏನೇ ವ್ಯವಹಾರ ಮಾಡ್ಲಿ. ಈಗ ವ್ಯವಹಾರದೊಳಗ ಅತಿ ಚಿಕ್ಕದಾದಂತಹ ವ್ಯವಹಾರ ಯಾವ್ದ್ರಪ್ಪ? PAN shop. ನನ್ನ ದೃಷ್ಟಿಕೋನದಲ್ಲಿ ನಾನು ನೌಕರಿ ಮಾಡುವಾಗಿಂದ ಹಿಡ್ಕೊಂಡು ಇಲ್ಲಿವರೆಗೆ ಒಬ್ಬ ವ್ಯಕ್ತಿಯನ್ನ ನೋಡ್ತಾ ಇದ್ದೇನೆ. ಅವರು ಉಡುಪಿ ಕಡೆಯಿಂದ ಬಂದವರು. ಅವ್ರ ಹೆಸರು ಕೂಡ ನನ್ನ ಹೆಸರಿನಂಗೆ ಆನಂದ ಅಂತ ಹೇಳಿ. ಎಷ್ಟು ಅದ್ಭುತ ಅಂದ್ರ, ಬರೀ ಒಂದು ಪಾನ್ ಶಾಪ್, ಬೀಡಾ ಅಂಗಡಿ ಮೇಲೆ ಸಾಕಷ್ಟು ಸಂಪಾದನೆಯನ್ನ ಮಾಡಿದಾರ ಅವರು. ಕಾರಣ ಏನು ಅಂತ ಕೇಳಿದ್ರ, ಅವರು ದುಡ್ಡನ್ನ ಮಾಡ್ಬೇಕು, ದುಡ್ಡನ್ನ ಕೂಡಿಸ್ಬೇಕು, ದುಡ್ಡನ್ನ ಗಳಿಸ್ಬೇಕು. ನಾವು, ನಮ್ಮ ಹೆಂಡ್ರು, ನಮ್ಮ ಮಕ್ಕಳು, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಕುಟುಂಬ ಎಲ್ರೂ ನಾವು ಚೆನ್ನಾಗಿರ್ಬೇಕು ಅನ್ನುವಂಥ ಕನಸನ್ನ ಹೊತ್ತು ಅಲ್ಲಿಂದ ಇಲ್ಲಿಗೆ ಬರ್ತಾರ. ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅಲ್ಲಿ ಜನಸಂಖ್ಯೆ ಅಷ್ಟೊಂದು ಇಲ್ಲ. ಅವರಿಗೆ ಧನ ಸಂಪಾದನೆ ಮಾಡ್ಲಿಕ್ಕೆ ಅಲ್ಲಿ ಅವಕಾಶಗಳು ಬಹಳ ಕಮ್ಮಿ ಅದಾವ. ಅದಕ್ಕೆ ಅವ್ರು ಈ ಕಡೆ ಜನಗಳಿರುವಂತಹ ಪ್ರದೇಶಗಳಿಗೆ ಬರ್ತಾರ. ಬಾಗಲಕೋಟು, ಬಿಜಾಪುರು, ಏನ್ರಿ ಬೆಳಗಾವು ಎಲ್ಲ ಸುತ್ತಮುತ್ತ ಕಡೆ ಇದ್ದ ಬೆಂಗಳೂರು ಬಂದ್ರು ಅಂದ್ರೆ ಅವರು ಬರುವಾಗ ಬರೀ ಕೈಯಿಂದ ಬರ್ತಾರ, ಹೋಗುವಾಗ ಸಾಕಷ್ಟು ಸಂಪಾದನೆಯನ್ನ ಮಾಡ್ಕೊಂಡು ಹೋಗ್ತಾರ. ಅಷ್ಟೇ ಅಲ್ಲ, ತಮ್ಮ ಬಂಧು ಬಳಗ, ಅಣ್ಣ ತಮ್ಮ, ಅಕ್ಕ ತಂಗಿ, ಆ ಮಾವ ಅಳಿಯ ಎಲ್ರನ್ನೂ ಈ ಕಡೆ ಕರೆಸಿಕೊಂಡು ಏನಾದ್ರೂ ಒಂದು ಉದ್ಯೋಗವನ್ನ ಶ್ರದ್ಧೆಯಿಂದ ಮಾಡ್ತಾರ. ನಾನು ಧನ ಸಂಪಾದನೆಯನ್ನ ಮಾಡಬೇಕು, ನಾನು ಐದು ವರ್ಷದೊಳಗ ಇಷ್ಟು ದುಡಿಬೇಕು, ಹತ್ತು ವರ್ಷದೊಳಗ ಇಷ್ಟು ಮಾಡ್ಬೇಕು, ಒಂದು ಗುರಿ ಅದ ಅವರಿಗೆ. ಆ ರೀತಿ ಅವರು ದುಡಿದು ಸಾಕಷ್ಟು ಸಂಪಾದನೆಯನ್ನ ಮಾಡಿದವರು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. ಆದ್ರೆ ನಮ್ಮ ಕಡೆ ಜನ ಅಂದ್ರೆ ನಾವು ಉತ್ತರ ಕರ್ನಾಟಕದ ಜನ ಆ ರೀತಿ ಮಾಡಲ್ಲ. ನಮಗ ಶ್ರದ್ಧೆ ಇಲ್ಲ, ನಮಗ ಸರಿಯಾದ ಕನಸು ಇಲ್ಲ. ಕನಸು ಕಾಣೋದು ಅಂದ್ರೆ ಮೂರ್ಖತನ ಅಂತ ತಿಳ್ಕೊಂಡ್ಬಿಟ್ಟಿವಿ ನಾವು. ಈಗ ನಾನು ಯಾರ ಮುಂದರ ನಾನು ಎರಡ್ ಸಾವಿರ ಇಪ್ಪತ್ತೆಂಟನೇ ಇಸ್ವಿ ಒಳಗ ಒಂದು ಇನೋವಾ ಕಾರ್ ಪರ್ಚೇಸ್ ಮಾಡ್ಬೇಕಂತ ಮಾಡೀನಿ ಅಂತ ಏನಾರ ಹೇಳಿದ್ನಿ ಅಂದ್ರ, ಹಾ ಮೂರ್ಖರದಾರಪ್ಪ ಇವ್ರು ಅಂತ.
ಹಾ ಒಂದು ಇನೋವಾ ಕಾರು ಇವತ್ತಿನ ದಿವಸ ಪರ್ಚೇಸ್ ಮಾಡ್ಬೇಕಪ್ಪ ಅಂದ್ರ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಬೇಕು. ಇಪ್ಪತ್ತೆಂಟನೇ ಇಸ್ವಿ, ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೆ ಅಂದ್ರೆ ಇದನ್ನ ಸುಮಾರು ಮೂರು ನಾಲ್ಕು ವರ್ಷಗಳ ನಂತರ ಅದರ ಬೆಲೆ ಸರ್ವ ಸಾಧಾರಣ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಆಗಿರ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಏನ್ ತಗೋತಾನ, ಹಂಗ ಹುಚ್ಚರ್ಗತೆ ಮಾತಾಡ್ತಾನ ಅಂತ. ಬಟ್ ನಾವೇನಾದ್ರೂ ಒಂದು ಒಳ್ಳೆಯ ಉದ್ದೇಶವನ್ನ, ಒಂದು ಒಳ್ಳೆಯ ಗುರಿಯನ್ನ, ಒಂದು ಒಳ್ಳೆಯ ಕನಸನ್ನ ಇಟ್ಟುಕೊಂಡು ಚಾಲೆಂಜ್ ಆಗಿ ಬದುಕನ್ನ ಆರಂಭ ಮಾಡಿದರೆ, ಹೊಸ ರೀತಿಯಲ್ಲಿ ನಮ್ಮ ಬದುಕನ್ನ ಆರಂಭ ಮಾಡಿದರೆ, ಹಳೆಯದೆಲ್ಲ ಹಳೆಯದೆಲ್ಲವನ್ನೂ ಮರೆತು ಅದರ ಅನುಭವದ ಮೇಲೆ ನಾವು ನಮ್ಮ ಹೊಸ ಬದುಕನ್ನ ಕಟ್ಟಿಕೊಂಡು ಕೆಲಸವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ದಾದ್ರೆ ಖಂಡಿತವಾಗ್ಲೂ ನಾವು ನಮ್ಮ ಕನಸು, ನಮ್ಮ ಗುರಿಗಳನ್ನ ಸಾಧಿಸ್ಲಿಕ್ಕೆ ಸಾಧ್ಯದ ಅನ್ನುವಂತಹ ಮಾತನ್ನು ನಾನು ಹೇಳ್ತೇನೆ. ಯಾಕಂತ ಕೇಳಿದ್ರೆ ಈ ರೀತಿ ಕನಸುಗಳನ್ನ ಹೊತ್ತು ಸಾಕಷ್ಟು ಸಾಧನೆಗಳನ್ನ ಮಾಡಿದವ್ರನ್ನ ನಾನು ನೋಡಿದ್ದೀನಿ. ಕನಸು ಕಾಣುವುದಂದ್ರೆ ಮಲ್ಕೊಂಡಾಗ ಕನಸು ಕಾಣುವುದಲ್ಲ, ನಿದ್ರೆಯಲ್ಲಿ ಕನಸು ಕಾಣುವುದಲ್ಲ, ಎಚ್ಚರವಿರುವಾಗಲೇ ಕನಸು ಕಾಣಬೇಕು. ನಮ್ಮ ಸುಪ್ತ ಮನಸ್ಸು ಅಂತ ಏನೈತ್ ನೋಡ್ರಿ, ಬಹಳ ವಂಡರ್ಫುಲ್ ಐತಿ. ನೆನೆಸಿದಂತೆ ಮಹಾದೇವ. ನಾವೇನ್ ಅಂದ್ಕೊಂತೀವಿ, ನಾವ್ ಹ್ಯಾಗ ಅಂದ್ಕೊಂತೀವಿ ಹಾಗೆ ಆಗ್ಬಿಡ್ತದ. ಹೌದು, ಅದಕ್ಕಷ್ಟೊಂದು ಅಷ್ಟೊಂದು ಶಕ್ತಿ ಐತಿ. ಎದಕ್ಕ? ಸುಪ್ತ ಮನಸ್ಸಿಗೆ. ಹಾಗೆ ಅದು. ಬಟ್ ನಾವು ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಸರಿಯಾದ ಕನಸನ್ನ ಕಂಡು ಸರಿಯಾಗಿ ನಾವು ಆ ಕಡೆಗೆ ಕೆಲಸವನ್ನ ಮಾಡ್ಲಿಕ್ಕೆ ಆರಂಭ ಮಾಡಿದ್ವಿ ಅಂತಂದ್ರ, ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ನಾವು ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಅಂತಂದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಆಗ್ತೀವಿ, ಗೋಲ್ ರೀಚ್ ಆಗ್ತೀವಿ, ನಾವು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅಷ್ಟೇ ಅಲ್ಲ, ನಾವು ಬರೀ ಚರಿತ್ರೆಯನ್ನ ಓದುವವರಾಗಲ್ಲ, ಚರಿತ್ರೆಯನ್ನೇ ಸೃಷ್ಟಿ ಮಾಡುವವರು ಕೂಡ ಆಗಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಆ ಈಗ ಮುಖೇಶ್ ಅಂಬಾನಿಯವರ ತಂದೆಯವರು ಧೀರುಭಾಯಿ ಅಂಬಾನಿಯವರು, ಆ ಅವ್ರೇನು ಧೀರುಭಾಯಿ ಅಂಬಾನಿಯವರು ಹುಟ್ಟುವಾಗಲೇ ಕೋಟ್ಯಾಧೀಶರಾಗಿರ್ಲಿಲ್ಲ. ಆದರೆ ಅವರ ಕನಸು ಅಷ್ಟೊಂದು ಎತ್ತರ ಮಟ್ಟಕ್ಕಿತ್ತು. ಕನಸನ್ನ ಕಂಡ್ರು ಅವರು, ಎಚ್ಚರವಿರುವಾಗಲೇ ಕನಸನ್ನ ಕಂಡ್ರು. ಆ ಕನಸು ಮುಟ್ಟುವವರೆಗೂ ವಿಶ್ರಾಂತಿಯನ್ನ ಪಡೆಯದೆ ಶ್ರದ್ಧೆಯಿಂದ ಕೆಲಸವನ್ನ ಮಾಡ್ಲಿದ್ರು ಮಾಡಿದ್ರು ಅವರು. ಹೀಗಾಗಿ ಅವರು ಅಸಾಧ್ಯವಾದದ್ದನ್ನ ಸಾಧ್ಯ ಮಾಡಿ ತೋರಿಸಿದ್ರು. ಹಾಗ ಮಾಡಿದವರು ಬಹಳ ಜನ ಅದಾರ.
ಆ ಈಗ ಬೆಟ್ಟವನ್ನೇ ಒಬ್ಬನೇ ಕುಟ್ಟಿ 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 ದಾರಿಯನ್ನ ಮಾಡಿದವರದಾರ. ಮೌಂಟೇನ್ ಮ್ಯಾನ್ ಅಂತ ಕರೆದ್ರ ಅವರಿಗೆ ಬಿಹಾರದೊಳಗ. ಆ ಮಾಂಜಿ ಮೌಂಟೇನ್ ಮ್ಯಾನ್ ಅಂತ ಕರೆದ್ರು. ಆ ಬೆಟ್ಟವನ್ನ ಕೊರೆದು ಹೋದ್ರ ಅವರಿಗೆ ಆ ಕಡೆಗೆ ಒಂದು ಒಳ್ಳೆ ಪಟ್ಟಣ ಸಿಗ್ತಾ ಇತ್ತು, ಅವರಿಗೆ ಅನುಕೂಲಗಳು ಸೌಲಭ್ಯಗಳು ಸಿಗ್ತಾ ಇದ್ವು. ಒಂದ್ಸಾರಿ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಸುತ್ತ ಹಾಕಿ ಹೋಗ್ಬೇಕಾಗಿತ್ತು. ಬೆಟ್ಟವನ್ನ ಸುತ್ತ ಹಾಕಿ ಹೋಗ್ಬೇಕಾದ್ರ ಬಹಳ ಸಮಯ ಹಿಡಿತಿತ್ತು. ಹೀಗಾಗಿ ತನ್ನ ಹೆಂಡತಿಯನ್ನ ಕಳ್ಕೊತಾರ ಅವ್ರು. ಅದಕ್ಕೋಸ್ಕರ ಅವರು ಹಠಕ್ಕೆ ಬಿದ್ದು ತಾವು ಒಬ್ಬರೇ ಅದನ್ನ ಬೆಟ್ಟವನ್ನ ಕುಟ್ಟಿ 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 ದಾರಿಯನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರ. ಆರಂಭದಲ್ಲಿ ಜನ ಅವರಿಗೆ ಮೂರ್ಖ ಅಂತಾರ. ಎಂಥ ದೊಡ್ಡ ಬೆಟ್ಟ ಅದು, ಅದನ್ನ ಕಡದು ದಾರಿ ಮಾಡುವುದು ಅಂದ್ರೆ ಏನು ಹುಡುಗಾಟಿಕೆ ಕೆಲಸ. ಸರ್ಕಾರಗಳಿಗೆ ಸಾಕಷ್ಟು ಮನವಿಯನ್ನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರವೂ ಮಾಡಲ್ಲ ಆ ಕೆಲಸ, ಕೇಂದ್ರ ಸರ್ಕಾರವೂ ಮಾಡಲ್ಲ. ಕೊನೆಗೆ ಮಾಂಜಿಯ ಅನ್ನುವಂಥ ಒಬ್ಬ ವ್ಯಕ್ತಿ ಆ ಕೆಲಸವನ್ನ ಬಹಳಷ್ಟು ದಿನ ಶ್ರಮ ಪಟ್ಟು ಮಾಡ್ತಾರೆ. ಬಹುತೇಕ ಅವರಿಗೆ ಆರಂಭದೊಳಗೆ ಯಾರೂ ಕೈ ಕುಡ್ಸಿರ್ಲಿಕ್ಕಿಲ್ಲ. ಆದ್ರೆ ಯಾವಾಗ ಅವ್ರು ಒಂದು ಅರ್ಧ ದಾರಿ ಅರ್ಧ ದಾರಿ ಯಾವಾಗ ಅವ್ರು ಮಾಡ್ತಾರೋ ಅವಾಗ ಅವ್ರಿಗೆ ಅನಿಸಿರ್ಬಹುದು, ಏ ಯಪ್ಪ ಆ ಮನಸ್ಸು ಮಾಡಿದ್ರೆ ಸಾಧ್ಯದ, ಅದಕ್ಕ ಪಾಪ ಬಹಳ ಕಷ್ಟ ಪಡಕತ್ತೇನ, ವರ್ಷಾನುಗಟ್ಟಲೆ ಇವ ಶ್ರಮ ಪಡಕತ್ತೇನ, ಅದಕ್ಕ ನಾವು ಅಷ್ಟು ಕೈ ಕುಡ್ಸೋನು, ಇದು ನಮ್ಮ ಎಲ್ಲರಿಗೂ ಉಪಯೋಗ ಆಗ್ತದೆ. ಇದು ಅವನೊಬ್ಬನ ಉಪಯೋಗಕ್ಕಲ್ಲ, ಇಡೀ ನಮ್ಮ ಹಳ್ಳಿಗೇನೆ ಉಪಯೋಗ ಆಗತ್ತ ಅಂತ ತಿಳ್ಕೊಂಡು ಅವನ ಜೊತೆ ಬಹುತೇಕ ಆ ನಂತರ ಬಹಳಷ್ಟು ಜನ ಕೈ ಕೂಡಿಸಿರ್ಬಹುದು, ಇಲ್ಲಂತಲ್ಲ. ಬಟ್ ಮನಸ್ಸು ಮಾಡಿ ಆರಂಭ ಮಾಡಿದಂತ ಮಹಾನ್ ವ್ಯಕ್ತಿ, ಮೌಂಟೇನ್ ಮ್ಯಾನ್ ಅಂದ್ರ ಅವಂಗ. ಆ ಇತಿಹಾಸ ಸೃಷ್ಟಿಯನ್ನ ಮಾಡಿದ್ರವ್ರು, ಇತಿಹಾಸದಲ್ಲೇ ಉಳ್ಕೊಂಡ್ಬಿಟ್ಟ ಆ ಮನುಷ್ಯ. ಅದಕ್ಕ ನಮಗ ಅಸಾಧ್ಯ ಅಂತ ತಿಳ್ಕೊಂಡು ಕೈ ಕಟ್ಟಿ ಕುಳಿತರ ಏನು ಮಾಡಕ್ಕಾಗಲ್ಲ. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಅಂತ ಹೇಳಿ ಎಷ್ಟು ಚಂದ ಹಾಡ್ಯಾರ, ಹ್ಮ್ ಬಹಳ ಸುಂದರವಾಗಿ ಹಾಡ್ಯಾರ. ಅದಕ್ಕೆ ಯಾರು ಪ್ರಾಮಾಣಿಕವಾಗಿ ಹೃದಯಪೂರ್ವಕವಾಗಿ ಪ್ರಯತ್ನವನ್ನ ಮಾಡ್ತಾರೋ, ಶ್ರಮವನ್ನ ವಹಿಸ್ತಾರೋ ಅವರಿಗೆ ಫಲ ಖಂಡಿತವಾಗ್ಲೂ ಸಿಗ್ತದೆ. ಎಷ್ಟೋ ಜನ ನೂರು ಬಾರಿ ನೂರ ಐವತ್ತು ಬಾರಿ ಚುನಾವಣೆಗಳಲ್ಲಿ ಸೋತು ಕೊಟ್ಟ ಕೊನೆಗೆ ಗೆಲುವನ್ನ ಸಾಧಿಸಿದವರು.
ನೋಡ್ರಿ, ಅವ್ರು ಹತ್ತು ಸಲ ಇಪ್ಪತ್ತು ಸಲ ಸೋತ್ರು ಕೂಡ ಬಿಡ್ಲಿಲ್ಲ. ಎಷ್ಟೋ ಸ್ನೇಹಿತರು ಆಮೇಲೆ ಮನೆಯವರು ಎಲ್ಲರೂ ಹೇಳಿದ್ರು, ಅವ್ರು ಎಲ್ಲೋ ಇಷ್ಟು ಸಲ ಸೋತಿದಿ, ಏನಪ್ಪ ನೀನು ಮತ್ತೆ ಮತ್ತೆ ಎಲೆಕ್ಷನ್ ನಿಲ್ತಿದಿ, ಏನ್ ನಿನಗೆ ನಾಚಿಕೆನೇ ಇಲ್ಲ ಏನಿಲ್ಲ. ಬಟ್ ಆ ವ್ಯಕ್ತಿ ಗೆಲ್ಲಬೇಕು ಅಂತ ತಿಳ್ಕೊಂಡು ಪುನಃ ಮರಳಿ ಯತ್ನವ ಮಾಡು, ಮರಳಿ ಯತ್ನವ. ಈ ಮರಳಿ ಯತ್ನವನ್ನ ಮಾಡ್ತಕ್ಕಂಥ ಮನುಷ್ಯನಿಗೆ ದೇವರು ಕೂಡ ಒಂದ್ ದಿವಸ ಗಾಬರಿಯಾಗಿ ಆ ಶ್ರಮವನ್ನ ನೋಡಿ ಅವ ಫಲವನ್ನ ಕೊಟ್ಟು ಬಿಡ್ತಾನೆ. ಇಲ್ಲಪ್ಪ, ನೀನು ಬಹಳ ಕಷ್ಟಪಡ್ತಾ ಇದ್ದೀಯಾ, ನನಗೆ ನೋಡ್ಲಿಕ್ಕೆ ಆಗಲ್ಲ ನಿನ್ನ ಕಷ್ಟವನ್ನ, ತಗೋ ಅಂತ ತಿಳ್ಕೊಂಡು ಕೊಡ್ತಾನ. ಆ ತರ ಈ ಪ್ರಪಂಚದೊಳಗೆ ಆ ಫಲಗಳನ್ನ ಪಡೆದವ್ರು ಅದಾರ. ಆ ಸಾಲಿನಲ್ಲಿ ನಾವೆಲ್ಲ ಇರೋಣ, ಆ ಸಾಲಿಗೆ ನಾವು ಕೂಡ ಹೋಗೋಣ, ಅಸಾಧ್ಯವಾದದ್ದನ್ನ ಸಾಧ್ಯವಾಗಿ ಮಾಡೋಣ. ಹೌದಪ್ಪ, ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟಿ ಹಣ ಬೇಕಲ್ವಾ? ಹ ಸಿಕ್ಕಾಪಟ್ಟಿ ಹಣ ಬೇಕು. ಎಲ್ಲದ ಹಣ? ಅವ್ರು ಮಾಡಿದಂಗ ನಮಗೆ ಹ್ಯಾಗ್ ಮಾಡ್ಲಿಕ್ಕ? ಈಗ ಉದಾಹರಣೆಗೆ ರಾಕೇಶ್ ಜುಂಜುನ್ವಾಲಾ ಅಂತ ತಿಳ್ಕೊಂಡು ಶೇರ್ ಮಾರ್ಕೆಟ್ ಕಿಂಗ್ ಅಂತಿದ್ರು ಅವ್ರಿಗೆ. ಅವರು ಎಷ್ಟೊಂದು ಇಂಟೆಲಿಜೆಂಟ್ ಇದ್ರಪ್ಪ ಅಂದ್ರ, ಅವರು ಯಾವ ಶೇರಿನ ಬೆಲೆ ಹೆಚ್ಚಾಗ್ತದ ಅನ್ನೋದನ್ನ ಅವ್ರು ಕ್ಯಾಲ್ಕುಲೇಷನ್ ಮಾಡಿ ತಮ್ಮ ಜಾಣತನದಿಂದ ಇಂಥ ಶೇರ್ ಹೆಚ್ಚಾಗ್ತದ ಅಂತ ಅದಕ್ಕೆ ದುಡ್ಡು ಹಾಕಿದ್ರೆ ಅದು ಖಂಡಿತವಾಗ್ಲೂ ಆ ಶೇರ್ ಹೆಚ್ಚಾಗ್ತಿತ್ತು. ಅವರಿಗೆ ಮಲ್ಟಿಪಲ್ ಆಗಿ ಹಣ ಬರ್ಲಿಕ್ಕೆ ಆರಂಭ ಆಯ್ತು. ಸಿಕ್ಕಾಪಟ್ಟಿ ಹಣ ಗಳಿಸಿದ್ರು. ಸರ್ವಸಾಧಾರಣ ಒಂಬತ್ತು ಏನ ಹನ್ನೆರಡು ಕಂಪನಿಗಳು ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ವು. ನಲವತ್ತನೇ ವಯಸ್ಸಿಗೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಗಳಿಸಿದ್ರು ಅವ್ರು. ಅವರೇನು ಯಾರ ಮನಿ ಮುರಿದು ಕೊಳ್ಳಿ ಹೊಡೆದು ತುಡುಗು ಮಾಡಿ ಕಳತನ ಮಾಡಿ ಗಳಿಸ್ಲಿಲ್ಲ, ಕೇವಲ ಬುದ್ಧಿಯನ್ನ ಬಳಸಿ. ಇರ್ಲಿ, ಈಗ ಶೇರ್ ಮಾರ್ಕೆಟ್ನ್ಯಾಗ ಅವರು ಕೆಲವ್ರು ಅನ್ಬಹುದು, ಏ ಶೇರ್ ಮಾರ್ಕೆಟ್ನ್ಯಾಗ ದುಡ್ಡು ಮಾಡುದು ಅಂದ್ರೆ ಏನ್ರಿ, ನೂರಾರು ಮಂದಿ ದುಡ್ಡು ಆಯ್ತು ಸರಿ, ಯಾರ್ಯಾರು ಏನೇನ್ ಅಂದ್ಕೋತಿರೋ ಅಂದ್ಕೋರಿ, ಆದ್ರೆ ಅವರು ಮಾಡಿದ್ದಂತೂ ಸುಳ್ಳಲ್ಲ, ಅವ್ರು ಕಾನೂನುಬದ್ಧವಾಗಿಯೇ ಮಾಡಿದ್ರಲ್ವಾ. ಆದರೆ ನಾವು ದುಡ್ಡನ್ನ ಹೇಗ ಬೇಕಾದ್ರೂ ಗಳಿಸ್ಬೋದು, ಸಾಕಷ್ಟು ಮಾರ್ಗಗಳದಾವು. ಆದ್ರ ಸರಿಯಾದ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ಧನ ಸಂಪಾದನೆಯನ್ನ ಮಾಡುವುದೇನೈತಲ್ಲ ಅದು ಬಹಳ ಮುಖ್ಯವಾದದ್ದು.
ಹಾಗ ಮಾಡದೆ ಹೋದಾಗ, ನಾವು ಸರಿಯಾದ ಮಾರ್ಗದಲ್ಲಿ ಧನ ಸಂಪಾದನೆ ಮಾಡದೆ ಹೋದಾಗ ಆ ಧನವೇ ನಮಗೊಂದ್ ದಿವಸ ಮುಳುವಾಗುತ್ತೆ. ಅದರಿಂದ ಕೂಡ ನಾವು ಬಹಳ ಕಷ್ಟವನ್ನ ಅನುಭವಿಸಬೇಕಾಗತ್ತ. ಅದು ಸೆಕೆಂಡ್ ಮ್ಯಾಟರ್. ಅದಕ್ಕೆ ನಾನು ಈಗ ಏನ್ ಹೇಳಿಕ್ ಹೋಗ್ತೀನಿ ಅಂತಂದ್ರ, ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಇರ್ಲಾರ್ದೇನೆ, ಹೆಚ್ಚಿನ ಧನವನ್ನ ತೊಡಗಿಸದೇನೆ, ಸ್ವಲ್ಪ ಶ್ರದ್ಧೆ, ಸ್ವಲ್ಪ ಶ್ರಮವನ್ನ ಬಳಸಿ, ಸ್ವಲ್ಪ ಜಾಣತನವನ್ನ ಬಳಸಿ ನಾವು ಅದನ್ನ ಸೇವಿಸಿ ನಮಗೆ ಅದು ಸರಿ ಅನ್ನಿಸಿದ ಮೇಲೆ ಬೇರೆಯವರಿಗೆ ಅದರ ಬಗ್ಗೆ ಹೇಳ್ತಾ ಹೋಗೋದ್ರಿಂದ ಏನೋ ಒಂದ್ ಐದ್ ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ ರೂಪಾಯಿ, ಬಹಳ ಅಂದ್ರೆ ಹತ್ತು ಸಾವಿರ ರೂಪಾಯಿ ನಾವು ಇನ್ವೆಸ್ಟ್ ಮಾಡಿ ಲಕ್ಷಾನುಗಂಟ್ಲೆ ಪ್ರತಿ ತಿಂಗಳ ಧನ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು ಒಂದೇ ಒಂದು ಉದ್ಯಮ ಅಂತಂದ್ರೆ ಇದು. ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ, ಇದಕ್ಕೆ ಗ್ಯಾನೋಡೆರ್ಮಾ ಅಂತಾರ ಅಥವಾ ರೆಡ್ ಮಶ್ರೂಮ್ ಅಂತಾರ. ಇದನ್ನ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ ಅವರು ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಹತ್ತು ವರ್ಷಗಳ ಸಂಶೋಧನೆಯನ್ನ ಮಾಡಿ ಈ ಪ್ರಪಂಚಕ್ಕೆ ಕೊಟ್ಟಂತ ಇದು ಬಂಗಾರದ ಗಣಿ. ಇದಕ್ಕೆ ನಾವು ಬಂಗಾರದ ಗಣಿ, ಚಿನ್ನದ ಗಣಿ ಅಂದ್ರೆ ಏನ್ ತಪ್ಪಿಲ್ಲ. ಯಾಕಂತ ಕೇಳಿದ್ರ, ಬಿಹಾರ ಒಂದೇ ರಾಜ್ಯದೊಳಗ ಸಾವಿರಾರು ಜನ ಪ್ರತಿ ತಿಂಗಳು ಲಕ್ಷಾಂತರ ಧನವನ್ನು ತಗೊಳ್ತಾ ಇದ್ದಾರೆ. ಅದರಲ್ಲಿ ಎಂಥವ್ರು ಅದಾರ ಅವ್ರಂತ ಕೇಳಿದ್ರೆ, ಕೆಲವರು ಆಟೋ ರಿಕ್ಷಾ ಓಡಿಸುವವರು, ಕೆಲವರು ಸೈಕಲ್ ರಿಕ್ಷಾ ಓಡಿಸುವವರು, ಕೆಲವರು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಫ್ಯಾಕ್ಟರಿಗಳಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರುವವರು, ಪ್ರತಿ ತಿಂಗಳ ನಾಲ್ಕ್ ಸಾವಿರ ಐದ್ ಸಾವಿರ ದುಡಿತಾ ಇರ್ತಕ್ಕಂಥವ್ರು, ಆ ಮೈ ಮೇಲೆ ನೂರು ಇನ್ನೂರು ರೂಪಾಯಿ ಸೀರೆ ಕೂಡ ಉಟ್ಕೊಳ್ಳಿಕ್ಕೆ ಇಲ್ಲದೆ ಇರುವಂತವ್ರು ಇವತ್ತಿನ ದಿವಸ ಪ್ರತಿ ತಿಂಗಳು ಲಕ್ಷಾಂತರ ಹಣವನ್ನು ತಗೊಳ್ತಾ ಇದ್ದಾರೆ ಅಂದ್ರೆ ನಂಬ್ತೀರಾ ನೀವು? ನಾನೇನ್ ಕತೆ ಹೇಳ್ತಾ ಇಲ್ಲ. ನೀವು ಯೂಟ್ಯೂಬ್ ಅನ್ನು ಓಪನ್ ಮಾಡಿ ಡಿಎಕ್ಷನ್ ಇಂಡಿಯಾ ಅಂತ ನೀವು ಟೈಪ್ ಮಾಡ್ರಿ. ಆ ಬಿಹಾರದಲ್ಲಿ ಎಷ್ಟು ಜನ ಅದಾರ. ಇದರಲ್ಲಿ ಯಾವುದೇ ಮೋಸ ಇಲ್ಲ, ವಂಚನೆ ಇಲ್ಲ. ಪ್ರಾಮಾಣಿಕತನದಿಂದ ನೀವು ಮತ್ತು ಮೇಲಾಗಿ ಇನ್ನೊಬ್ಬರು ನಿಮ್ಮನ್ನ ಆಶೀರ್ವದಿಸ್ತಾರ, ಹರಸ್ತಾರ ನಿಮಗ. ಯಪ್ಪ ಪುಣ್ಯಾತ್ಮ, ನೀವು ಇದನ್ನು ಒಳ್ಳೇದನ್ನು ಕೊಟ್ರಪ್ಪ, ನಾನು ಬಹಳ ಕಷ್ಟದೊಳಗಿದ್ದೆ, ಬಹಳ ಬಹಳ ತುಂಬಾ ಕಷ್ಟದೊಳಗಿದ್ದೆ, ನಾನು ಬಹಳಷ್ಟು ಕಡೆ ಆ ಕಡೆ ಈ ಕಡೆ ತೋರ್ಸಿದ್ದೆ, ಆದ್ರೂ ಕೂಡ ನನಗೆ ಆರಾಮಾಗಿರ್ಲಿಲ್ಲ. ನೀವು ಇದನ್ನು ಕೊಟ್ಟು ನಮಗ್ ಬಹಳ ಚಲೋ ಮಾಡಿದ್ರಪ್ಪ, ಆರಾಮಾಗಿವಿ ಅಂತ ತಿಳ್ಕೊ.
ಆ ಧರ್ಮಶೀಲಾ ಮೇಡಮ್ ಅವರು, ಅವ್ರ ಹಸ್ಬೆಂಡ್ ಅವರು, ಆ ಎಷ್ಟು ಜನ ಅದಾರ, ಲಕ್ಷಾಂತರ ಜನ ಇವತ್ತಿನ ದಿವಸ ಅಲ್ಲಿ ಡಿಎಕ್ಷನ್ ಕಂಪನಿ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ನಮ್ಮ ಡಿಎಕ್ಷನ್ ಕಂಪನಿಯ ಗ್ಯಾನೋ ಟೀ ಬಗ್ಗೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಟೀಯನ್ನ ಕುಡಿಸ್ತಾ ಇದ್ದಾರ. ಬರೇ ಟೀ ಕುಡಿದು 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 ಮೂರ್ನಾಲ್ಕು ತಿಂಗಳದೊಳಗೆ ಆರಾಮಾದವ್ರು ಅದಾರ, ಸಣ್ಣ ಪುಟ್ಟ ಕಾಯಿಲೆಗಳನ್ನ ಕಡಿಮೆ ಮಾಡ್ಕೊಂಡವ್ರು ಅದಾರ. ಇನ್ನು ಕೆಲವರು ಕಾಫಿ ಕುಡಿದಾರ ಕುಡ್ದಾರ, ಬೇರೆ ಬೇರೆ ಅಷ್ಟು ಒಳ್ಳೆಯ ಪ್ರಾಡಕ್ಟ್ಗಳು ನಮ್ಮ ಡಿಎಕ್ಷನ್ ಕಂಪನಿ ಒಳಗದಾವು. ನೀವು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಗೋಬೇಕು. ನಾವು ಈಗ ನೋಡ್ರಿ, ಒಬ್ಬ ಮನುಷ್ಯ ದುಡಿಲಿಕ್ಕೆ ಆರಂಭ ಮಾಡ್ಬೇಕಾದ್ರ ಕನಿಷ್ಠ ಒಂದು ಡಿಗ್ರಿ ಮಾಡ್ಬೇಕಾ? ಡಿಗ್ರಿ ಮಾಡ್ಬೇಕಪ್ಪ ಅಂದ್ರೆ ಎಷ್ಟಪ್ಪ? ಎಸ್ ಎಸ್ ಎಲ್ ಸಿ ಮಾಡೋದು ಹದಿನಾರನೇ ವಯಸ್ಸಿಗೆ, ಪಿ ಯು ಸಿ ಮುಗಿಸೋದು ಹದಿನೆಂಟನೇ ವಯಸ್ಸಿಗೆ, ಡಿಗ್ರಿ ಮುಗಿಸೋದು ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡನೇ ವಯಸ್ಸಿಗೆ. ಹ ಆ ನಂತರ ಅಷ್ಟೆಲ್ಲಾ ದುಡಿದು ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಯಸ್ಸಿನೊಳಗೆ ಅವ್ರು ನೌಕರಿಗೆ ಸೇರ್ತಾರ. ಅವಾಗ ಅವರ ಆರಂಭಿಕ ಸಂಬಳ ನಲವತ್ ಸಾವಿರ ಐವತ್ ಸಾವಿರ ಇರ್ತದ. ಬಹಳಪ್ಪ ಅಂದ್ರೆ ಅವ್ರು ರಿಟೈರ್ಡ್ ಆಗೋ ಮುಂದೆ ಒಂದೂವರೆ ಲಕ್ಷ ರೂಪಾಯಿ ತಗೋತಾರೆ. ಅಂದ್ರೆ ಮೂವತ್ತೈದು ವರ್ಷ ದುಡಿದ ನಂತರ. ಆದ್ರೆ ನಮ್ಮ ಈ ಡಿ ಎಕ್ಸ್ ಎನ್ ಕಂಪನಿ ಒಳಗೆ ಯಾವುದೇ ಡಿಗ್ರಿ ಬೇಕಾಗಿಲ್ಲ, ಕೇವಲ ಹದಿನೆಂಟು ವರ್ಷ ವಯಸ್ಸಾಗಿದ್ರೆ ಸಾಕು. ಕಲಿತೀನಿ ತಿಳ್ಕೊತೀನಿ ಅನ್ನುವಂಥ ಮನಸ್ಸು ಛಲ ಇದ್ರೆ ಸಾಕು. ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಏನೂ ಇಲ್ಲ, ಕಳ್ಕೊಳ್ಳುವಂತಹದ್ದು ಏನೂ ಇಲ್ಲ. ನಮ್ಮಂಥವ್ರು ಯಾರಾದ್ರೂ ಒಬ್ರು ತಿಳುವಳಿಕೆ ಇದ್ದವರು ಇದ್ರ ಬಗ್ಗೆ ಏನಾದ್ರೂ ಹೇಳ್ತಿದ್ರಂದ್ರೆ ನೀವು ಅದ್ರ ಬಗ್ಗೆ ಟ್ರೈನಿಂಗ್ ತಗೋಬೇಕು. ಅಂದ್ರೆ ನೀವು ಅಲ್ಲಿ ಎಷ್ಟು ವರ್ಷರಪ್ಪ? ಹ ಇಪ್ಪತ್ತೆರಡನೇ ವಯಸ್ಸಿನ ತನಕ, ಹದಿನಾರರಿಂದ ಇಪ್ಪತ್ತೆರಡು ಅಂತಂದ್ರೆ ಏನಾತ್ ನೋಡ್ರಿ, ಸುಮಾರು ಆರರಿಂದ ಎಂಟು ವರ್ಷ. ಎಂಟು ವರ್ಷ ಅಧ್ಯಯನ ಮಾಡಿದ ನಂತರ ನಿಮಗ ಎಂಟು ವರ್ಷ ಅಲ್ಲ, ಹತ್ತನೇ ಬರುವವರೆಗೂ ಅಧ್ಯಯನ ಮಾಡಿರ್ತೀರಿ, ಯಾ ಮತ್ ಬೇರೆ ಅದನ್ನ ಬಿಟ್ಬಿಡೋನು. ಎಂಟು ವರ್ಷ ಆದ್ರೂ ಅಧ್ಯಯನ ಮಾಡಿದ ನಂತರ ನೀವೇನ್ ಮಾಡ್ತೀರಿ? ದುಡಿಲಿಕ್ಕೆ ಆರಂಭ ಮಾಡ್ತೀರಿ, ಸಂಬಳವನ್ನು ತಗೊಳ್ಳಿಕ್ಕೆ ಆರಂಭ ಮಾಡ್ತೀರಿ. ಅದೇ ರೀತಿಯಾಗಿ ನಮ್ಮಲ್ಲಿ ನೀವು ಕನಿಷ್ಠ ಒಂದು ಎಂಟು ತಿಂಗಳಾದ್ರೂ ಟ್ರೈನಿಂಗ್ ತಗೋಬೇಕು, ಅಧ್ಯಯನ ಮಾಡ್ಬೇಕು. ಎಂಟು ತಿಂಗಳ ನಂತರ ನಿಮಗ ಕ್ರಮೇಣವಾಗಿ ಇದರಲ್ಲಿ ಒಳ್ಳೆಯ ಉತ್ಪಾದನೆ ಸಿಗ್ತದೆ. ಅಂಡ್ ಒಂಬತ್ತು ರೀತಿಯ ಲಾಭಗಳು ಅದಾವ ಇದ್ರಲ್ಲಿ. ಅಂಡ್ ಎಂ ಆರ್ ಪಿ ಮೇಲೆ ನಿಮಗ ಇನ್ಸ್ಟಂಟ್ ಆಗಿ ಸುಮಾರು ಇಪ್ಪತ್ತು ಪರ್ಸೆಂಟೇಜ್ ಲಾಭ ಸಿಗ್ತದೆ. ಆ ನಂತರ ನಿಮಗ ಕೆಲವು ಪಿ ವಿಗಳಂತ ಹೇಳಿ ಜಮಾ ಆಗ್ತಾವ ನಿಮ್ಮ ಅಕೌಂಟ್ಗೆ. ಪ್ರತಿ ತಿಂಗಳ ನಿಮಗ ಕಡಿಮೆ ಅಂದ್ರನ ಕಡಿಮೆ ಅಂದ್ರನ ಐದ್ ಸಾವಿರದಿಂದ ಆರಂಭ ಆಗ್ತದೆ.
ಹಂಗ ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಲಾರ್ದೆ ಎಲ್ಲೂ ಏನು ಸಿಗಲ್ಲ, ಯಾರು ಏನು ಇಲ್ಲಿ ಪುಗುಶಟ್ಟೆ ನಿಮಗ ಕೊಡಲ್ಲ. ಆ ನಾವು ನಮಗ ಮರ್ಯಾದೆ ಹೋಗ್ತದ, ನಾವೆಲ್ಲ ಚಹಾ ಮಾರೋನೇನ್ರಿ, ಆ ಇಂಥದೆಲ್ಲ ಚಿಲ್ಲರೆ ಕೆಲಸ ಮಾಡೋನೇನ್ರಿ ಅಂತ ಈ ರೀತಿ ಮೀನ್ ಮೆಂಟಾಲಿಟಿ ಇಟ್ಟುಕೊಂಡವ್ರು ಎಂದೂ ಉದ್ಧಾರ ಆಗಲ್ಲ. ಅವ್ರ ಬಡತನಕ್ಕ ಯಾರು ತಗೋರಪ್ಪ ಅಂತ ಒಂದ್ ಎರಡ್ ನೂರು ರೂಪಾಯಿ ತಂದು ಕೊಡಲ್ಲ. ಅದಕ್ಕೋಸ್ಕರ ಸ್ವಾಭಿಮಾನದಿಂದ ಬದುಕಬೇಕಪ್ಪ ಅಂದ್ರೆ ನಾವು ಚೆನ್ನಾಗಿ ದುಡಿಬೇಕು. ಆ ಆ ಕೆಲಸ ಸಣ್ಣದರ ಇರ್ಲಿ ದೊಡ್ಡದರ ಇರ್ಲಿ ಕೆಲಸ ಮಾಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ನಿಮಗೇನಾದ್ರೂ ಅನುಮಾನಗಳಿದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನನ್ನನ್ನ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ರಿ. ನಿಮಗೆ ಇದ್ರ ಬಗ್ಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಕೊಡ್ತೀನಿ, ಅನುಭವವನ್ನು ಕೊಡ್ತೀನಿ. ಮೊದಲ ನಮ್ಮ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ರಿ, ಅದ್ರ ಬಗ್ಗೆ ನಿಮಗ ಒಂದು ಸರಿಯಾದ ಅನುಭವ ತಗೊಳ್ರಿ. ಅದು ಚಲೋ ಅದ, ಅದು ನಮಗ ಆರೋಗ್ಯಕ್ಕೆ ಒಳ್ಳೇದನ್ನ ಮಾಡ್ಲಿಕ್ಕೆ ಹತ್ತದ, ಒಳ್ಳೇದನ್ನ ಮಾಡ್ತದ ಅನ್ನುವಂತ ಭರವಸೆ ಮೂಡಿದ ಮೇಲೆ ನೀವು ನಾನು ಹೇಳ್ದಂಗೆ ಕೆಲಸ ಮಾಡ್ರಿ. ನೀವು ಕೂಡ ತಿಂಗಳಿಗೆ ಇಪ್ಪತ್ತೈದು ಸಾವಿರ, ಐವತ್ ಸಾವಿರ, ಲಕ್ಷ, ಹತ್ತು ಲಕ್ಷವರೆಗೆ ಕೂಡ ನೀವು ದುಡಿಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗ್ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ.